ರೈತ ಬಾಂಧವರಿಗೆ ಈ ಸಂದರ್ಭದಲ್ಲಿ ನಾನು ದೀಪಾವಳಿ, ತುಳಸಿ ಪೂಜೆದ ಎಲ್ಲ ಹಬ್ಬದ ಶುಭಾಶಯವನ್ನು ಕೋರ್ತಾ ಇದ್ದೇನೆ. ಕಾರಣ ಏನಂತ ಹೇಳಿದ್ರೆ, ನಮ್ಗೆಲ್ಲ ದೊಡ್ಡ ರೀತಿಯಾದಂತಹ ಆತಂಕ. ಯಾಕೆ ಕಂಡ್ರೆ, ಎರಡು ತಿಂಗಳ ಹಿಂದೆ ಒಂದು ನಮ್ಮ ಬೈಂದೂರು ಪಟ್ಟಣ ಪಂಚಾಯತಿನ ಗ್ರಾಮೀಣ ಪ್ರದೇಶಗಳನ್ನ ಗ್ರಾಮ ಪಂಚಾಯತ್ ಮಾಡಬೇಕಂತ ಹೇಳಿ ನಾವೆಲ್ಲ ಒಟ್ಟಾಗಿ ಒಂದು ಹೋರಾಟಕ್ಕೆ ಇಳೀತು. ಹೋರಾಟಕ್ಕೆ ಇಳಿದವಾಗ ನಮಗೆ ದೊಡ್ಡ ರೀತಿಯ ಒಂದು ಯಶಸ್ಸನ್ನು ಸಿಗ್ತಾ ಬಂತು, ರೈತರ ಸಪೋರ್ಟ್ ಸಿಕ್ತು. ಹಳ್ಳಿಯ ಭಾಗದವರು ನಮ್ಮ ಕಷ್ಟ ಆಗಿದೆ, ಏನಾದರೂ ಮಾಡಿ ಈ ಒಂದು ಗ್ರಾಮ ಪಂಚಾಯತ್ ಮಾಡಿ ಕೊಡಿ ಅಂತಕ್ಕಂಥ ಅಹವಾಲುಗಳನ್ನು ಕೊಟ್ಟರು. ಏನಾಗುತ್ತೋ ದೇವರೇ, ಒಂದು ಕಡೆ ಚುನಾವಣೆ ಘೋಷಣೆ ಆಗ್ತದೆ ಅನ್ನುವಂಥ ಭಯ ನಮ್ಮನ್ನ ಕಾಡ್ತಾ ಇತ್ತು. ನಮ್ಗೆ ನಮ್ಗೆ ನಮ್ಗೆಲ್ಲ ಹೆದರಿಕೆ. ಯಾಕಂದ್ರೆ ರಾತ್ರಿ ಸಹ ನಿದ್ರೆ ಬರ್ತಿಲ್ಲ. ಯಾಕೆ ಕೇಳಿದ್ರೆ ಈ ಒಂದು ಎರಡು ತಿಂಗಳ ಕಾಲ ನಮ್ಮ ಗ್ರಾಮೀಣ ಪ್ರದೇಶದ ರೈತರು ಅವ್ರು ಎಷ್ಟು ಕಷ್ಟಪಟ್ಟಿದ್ದಾರೆ ಕೇಳಿದ್ರೆ, ಊಟ ಬಿಟ್ಟಿದ್ದಾರೆ, ನಿದ್ರೆ ಬಿಟ್ಟಿದ್ದಾರೆ, ಅವ್ರ ಕೆಲಸ ಬಿಟ್ಟಿದ್ದಾರೆ, ಅದೆಲ್ಲದಗಳನ್ನು ಬಿಟ್ಟು ಈ ಒಂದು ಪಂಚಾಯತ್ ಆಗ್ಬೇಕಂತ ಹೇಳಿ ಅವರ ಹೋರಾಟಕ್ಕೆ ದೇವರು ಸಪೋರ್ಟ್ ಮಾಡ್ಬೇಕಂತ ಹೇಳಿ ನಾವೆಲ್ಲ ಒಟ್ಟಾಗಿ ಪ್ರಾರ್ಥನೆಯನ್ನು ಮಾಡಿದ್ದೇವೆ. ಆದ್ರೆ ದೇವರು ಖಂಡಿತವಾಗಿ ನಮ್ಮೊಟ್ಟಿಗಿದ್ದಾರೆ. ಯಾಕಂದ್ರೆ ಹಳ್ಳಿಯ ಭಾಗದ ರೈತರ ಆ ಕಣ್ಣೀರಿಗೆ ಒರೆಸುವಂತ ಕೆಲಸಕ್ಕೆ ಖಂಡಿತವಾಗಿ ನಮ್ಗೆ ರೈತ ನಮ್ಗೆ ಇವತ್ತು ಇವತ್ತು ತಾರೀಕು ಮೂರ್ ಮೂರನೇ ತಾರೀಕು ಸಾಧಾರಣ ನಾಲ್ಕು ಗಂಟೆಗೆ ನಾನು ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಇದ್ದೆ. ನಾನು ಜಿಲ್ಲಾಧಿಕಾರಿ, ನೀವು ನಿಮಗೆ ಪ್ರಥಮ ಜಯ ಸಿಗ್ತಾ ಇದೆ, ನಿಮ್ಮ ಚುನಾವಣೆ ಪಟ್ಟಣ ಪಂಚಾಯತ್ ಚುನಾವಣೆ ಮುಂದೆ ಆಗ್ತಾ ಇದೆ ಅಂತಕ್ಕಂಥ ಮಾತನ್ನ ಹೇಳಿದ್ರು. ಅವರು ಮಾಡಿದಾಗ ನನಗೆ ಕಣ್ಣಿ ಖಂಡಿತವಾಗಿ ಕಣ್ಣಲ್ಲಿ ನೀರು ಬಂತು. ಯಾಕೆ ಕಂಡ್ರೆ ನಾನು ಹೇಳಿದ್ದೇನೆ, ಇದು ನಮ್ಮ ನಾಯಕತ್ವಕ್ಕಾಗಿ ಹೋರಾಟ ಅಲ್ಲ, ಫೇಸ್ಬುಕ್ಕಿಗೆ ಅಲ್ಲ, ಆ ವಾಟ್ಸಪ್ಪಿಗಲ್ಲ, ಇದು ನಮ್ಮ ನಿಜವಾದ ರೈತರು ಏನು ಇವತ್ತು ಹೋರಾಟವನ್ನು ಮಾಡಿದ್ದಾರೆ, ಈ ಯಶಸ್ಸು ನೂರಕ್ಕೆ ನೂರು ನಮ್ಮ ರೈತರಿಗೆ ಸಲ್ಲಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಆದ್ರಿಂದ ಇನ್ನು ಬಹಳಷ್ಟು ಕೆಲಸ ಇದೆ. ಯಾಕೆ ಕಂಡ್ರೆ ಎಲ್ಲಾದ್ರೂ ಚುನಾವಣೆ ಘೋಷಣೆ ಆದ್ರೆ ನಮ್ಮ ಎರಡು ತಿಂಗಳ ಹೋರಾಟ ನೀರಲ್ಲಿ ಹೋಮ ಮಾಡಿದಾಗ್ತದೆ ಅನ್ನುವಂಥ ಭಾವನೆ ನನಗಿತ್ತು. ಆದ್ರಿಂದ ನಿಮ್ಗೆ ಗೊತ್ತಿದೆ, ನನಗೆ ಹೆಸರು ಹೇಳಲಿಕ್ಕೆ ಹೋಗೋದಿಲ್ಲ, ಯಾಕಂದ್ರೆ ಒಬ್ಬರ ಹೆಸರು ತೊಂದರೆ ಆಗ್ತದೆ. ಆದ್ರೆ ತುಂಬಾ ಜನ ಹಳ್ಳಿಯ ಭಾಗದ ರೈತರು ಅವರ ಮನೆ ಕೆಲಸ ಬಿಟ್ಟು ಎಲ್ಲದನ್ನೂ ಬಿಟ್ಟು ಎಷ್ಟು ಹೋರಾಟ ಮಾಡಿದ್ದಾರೆ, ಖರ್ಚು ವೆಚ್ಚಗಳನ್ನ ಅವರೇ ಬಂದು ಇಲ್ಲಿ ಊಟ ಮಾಡಿದ್ದಾರೆ, ಅವರೇ ಇಲ್ಲಿ ತಿಂಡಿ ಮಾಡಿದ್ದಾರೆ, ಅವರೇ ಖರ್ಚು ಹಾಕೊಂಡು ಇಲ್ಲಿ ಪ್ರತಿಭಟನೆ ಕೂತಿದ್ದಾರೆ. ಇಂಥದ್ದೊಂದು ಪ್ರತಿಭಟನೆ ಕರ್ನಾಟಕ ರಾಜ್ಯದಲ್ಲಿ ಇದು ಎಲ್ಲೂ ಇರಲಿಕ್ಕಿಲ್ಲ ಅಂತಕ್ಕಂಥ ಮಾತನ್ನ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಯಾಕೆ ಕಂಡ್ರೆ ಎರಡು ತಿಂಗಳ ಹೋರಾಟ ಇದು ಸಾಧಾರಣ ಹೋರಾಟ ಅಲ್ಲ. ಇದಕ್ಕೆ ನಮ್ಗೆ ನಮ್ಮೆಲ್ಲರೂ ಒಟ್ಟಿಗೆ ನಮ್ಮೆಲ್ಲ ಅಧಿಕಾರಿಗಳು, ಅದು ತಾಲೂಕು ಆಡಳಿತ ಇರ್ಬೋದು, ಜಿಲ್ಲಾಡಳಿತ ಇರ್ಬೋದು, ಸರ್ಕಾರ ಇರ್ಬೋದು, ನಮ್ಗೆ ಸಪೋರ್ಟ್ ಮಾಡಿದೆ. ಅದೇ ರೀತಿಯಲ್ಲಿ ನಮ್ಮ ಈಗ ಸಂಬಂಧಪಟ್ಟ ಹಾಗೆ ನಮ್ಮೆಲ್ಲ ಜನಪ್ರತಿನಿಧಿಗಳು, ನಮ್ಮ ವಿಧಾನ ಪರಿಷತ್ತಿನ ಸದಸ್ಯರಾಗಿರ್ತಕ್ಕಂಥ ನಮ್ಮ ಮಂಜುನಾಥ ಭಂಡಾರಿ ಇರ್ಬೋದು, ನಮ್ಮ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಶ್ರೀಯುತ ಲಕ್ಷ್ಮೀ ಹೆಬ್ಬಾಳ್ಕರ್ ಇರ್ಬೋದು, ನಮ್ಮ ಶಾಸಕರಾಗಿರ್ತಕ್ಕಂಥ ಗುರುರಾಜ್ ಗಂಟಿಹೊಳೆ ಇರ್ಬೋದು, ನಮ್ಮ ಸಂಸದರಾಗಿರ್ತಕ್ಕಂಥ ಶ್ರೀಯುತ ರಾಘಣ್ಣ ಇರ್ಬೋದು, ಅದೇ ರೀತಿಯಲ್ಲಿ ನಮ್ಮ ಮಾಜಿ ಶಾಸಕರಾಗಿರ್ತಕ್ಕಂಥ ಶ್ರೀಯುತ ಗೋಪಾಲ್ ಪೂಜಾರಿ ಅವರು, ಅವರ ಅದೇ ರೀತಿಯಲ್ಲಿ ಬೇರೆ ಬೇರೆ ಜನಪ್ರತಿನಿಧಿಗಳು, ನಾಯಕರುಗಳು ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಯಾಕಂದ್ರೆ ಅವರೆಲ್ಲರ ನೆನಪನ್ನು ನಾವು ಮಾಡದೇ ಇದ್ರೆ ತಪ್ಪಾಗ್ತದೆ. ಯಾಕಂದ್ರೆ ಅವರೆಲ್ಲರೂ, ಯಾಕಂದ್ರೆ ಕೆಲವರು ಒಳಗಿನಿಂದ ಹೊರಗಿನಿಂದ ಈ ಒಂದು ರೈತರ ಹೋರಾಟ ಸಕ್ಸಸ್ ಆಗಬೇಕು, ಗ್ರಾಮೀಣ ಪ್ರದೇಶಕ್ಕೆ ನ್ಯಾಯ ಸಿಗಬೇಕು, ಅದು ಪಂಚಾಯತ್ ಆಗ್ಬೇಕು ಅನ್ನುವಂತ ಒಂದು ಹೋರಾಟಕ್ಕೆ ನಮ್ಮೆಲ್ಲ ಜನಪ್ರತಿನಿಧಿಗಳು ನಮಗೆ ಸಪೋರ್ಟ್ ಮಾಡಿದ್ದಾರೆ. ಯಾಕಂದ್ರೆ ಮುಂದೆ ಅವ್ರು ಸಪೋರ್ಟ್ ಬೇಕು. ಯಾಕಂದ್ರೆ ಇವತ್ತಿಗೆ ನಮ್ಮ ಸಪೋರ್ಟ್ ಮುಗಿ ಮುಗಿಲ್ಲ, ಮುಂದೆ ಅದೊಂದು ಗ್ರಾಮ ಗ್ರಾಮ ಪಂಚಾಯತ್ ಆಗುವವರೆಗೆ ತಮ್ಮೆಲ್ಲರ ಸಹಕಾರವನ್ನ ಇಡೀ ರೈತ ಸಂಘ ತಮ್ಮ ಕೋರ್ತದೆ. ಯಾಕಂದ್ರೆ ನನಗೆ ಇವತ್ತೊಂದು ಸಣ್ಣ ನಿದ್ರೆ ಮಾಡುವಂತ ಒಂದು ದಿನ. ಯಾಕೆ ಕೇಳಿದ್ರೆ ಅಂತ ಒಂದು ದಿನ ಇದು ಸುದಿನ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. ಯಾಕೆಂದ್ರೆ ಬೆಂಗಳೂರಿನಲ್ಲಿದ್ದಾವಾಗ ಅಲ್ಲಿ ಹೇಳ್ತಾರೆ ಚುನಾವಣೆ ಹತ್ರ ಬರ್ತಾ ಇದೆ, ನಾಳೆಗೆ ಹನ್ನೆರಡನೇ ತಾರೀಕಿಗೆ ವೋಟರ್ ಪಟ್ಟಿ ಅನೌನ್ಸ್ ಮಾಡ್ತಾರೆ, ಕರಡು ಮೋದರ ಪಟ್ಟಿ ಮತದಾರರ ಪಟ್ಟಿ ಅನೌನ್ಸ್ ಮಾಡಿದ್ದಾರೆ. ನಮಗೆ ಕೈಕಾಲು ನಡುಕ ಶುರುವಾಗಿದೆ. ಯಾಕಂದ್ರೆ ನನಗೆ ಅಲ್ಲ, ಯಾಕೆಂದ್ರೆ ನನಗೆ ಇವತ್ತು ನನ್ನ ಭಾವನಾತ್ಮಕವಾಗಿ ಹೇಳ್ತಾರೆ, ಹಳ್ಳಿಯ ಭಾಗದ ಜನರ ಆ ರೈತರ ಋಣ ಅವರಿಗೆ ನ್ಯಾಯ ಸಿಕ್ಕದೇ ಇದ್ರೆ ಖಂಡಿತವಾಗಿ ನಾವೆಲ್ಲ ಇದ್ದು ಸತ್ತಾಗಿ ಅನ್ನುವಂತ ಮಾತನ್ನ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅಂತ ಒಂದು ಹೋರಾಟ. ಯಾಕೆ ಕಂಡ್ರೆ ಯಾವುದೇ ಅಪೇಕ್ಷೆ ಇಲ್ಲದೆ, ಯಾಕೆ ಕಂಡ್ರೆ ಇದಕ್ಕೆ ನಾನು ಎಲ್ಲರನ್ನ ಕೋರ್ತಾ ಇದ್ದೇನೆ, ಪಕ್ಷಾತೀತವಾಗಿರ್ತಕ್ಕಂಥ ಒಂದು ಹೋರಾಟ ಇದು ಇಡೀ ನಮ್ಮ ರಾಜ್ಯದಲ್ಲಿ ಒಂದು ಅವಿಸ್ಮರಣೀಯ. ಯಾಕಂದ್ರೆ ಇದು ಅವಿ ಪಕ್ಷಾತೀತವಾಗಿ ಅಣ್ಣ ತಮ್ಮಂದಿರ ರೀತಿಯಲ್ಲಿ, ಅಕ್ಕ ತಂಗಿಯರ ರೀತಿಯಲ್ಲಿ ಇಟ್ಟು ಒಂದು ಒಳ್ಳೆಯ ಹೊಂದಾಣಿಕೆಯಲ್ಲಿ ಮಾಡ್ತಕ್ಕಂಥ ಒಂದು ಹೋರಾಟ ಇಡೀ ಕರ್ನಾಟಕ ರಾಜ್ಯದಲ್ಲಿ ಸಿಗ್ಲಿಕ್ಕಿಲ್ಲ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಆದ್ರಿಂದ ನನ್ನ ಗ್ರಾಮೀಣ ಪ್ರದೇಶದ ಜೊತೆಗೆ ನಮ್ಮ ಪತ್ರಕರ್ತರಾಗಿರ್ತಕ್ಕಂಥ ಅವರು ಸಹ ನಿದ್ರೆ ಇಲ್ಲ ಪಾಪ, ನ್ಯಾಯ ಸಿಕ್ಕರೆ ಸಾಕು, ದೇವರಲ್ಲಿ ವಿಶೇಷವಾದಂತ ಪ್ರಾರ್ಥನೆಗಳನ್ನು ಮಾಡ್ತಾರೆ. ಅದೇ ರೀತಿಯಲ್ಲಿ ನಮ್ಮ ಹೆಡ್ ಮಾಸ್ಟರ್ ಶ್ರೀಯುತ ನಮ್ಮ ವೀರಭದ್ರ ಗಾಣಿಗರು, ಯಾಕೆ ಕೇಂದ್ರೆ ನಾನು ಅವ್ರನ್ನೆಲ್ಲ ಮರೀಲಿಕ್ಕಿಲ್ಲ. ಯಾಕೆ ಕೇಂದ್ರೆ ಅವರು ನಲವತ್ಮೂರು ದಿವಸಗಳ ಕಾಲ ಈ ಒಂದು ನಮ್ಮ ಈ ವೇದಿಕೆಯಲ್ಲಿ ಒಬ್ಬ ಎಲ್ಲರನ್ನೂ ಕೂಡ್ಕೊಂಡು ಹೋರಾಟಗಳಂದ್ರೆ ಸಣ್ಣ ವಿಷಯ ಅಲ್ಲ, ಬೆಳಗಿಂದ ಸಾಯಂಕಾಲದವರೆಗೆ ನಮ್ಮೊಟ್ಟಿಗೆ ಇದ್ದು ಎಲ್ಲರನ್ನ ವಿಶ್ವಾಸಕ್ಕೆ ತಕೊಂಡು ಹೋಗುವಂತ ಕೆಲಸಗಳನ್ನ ಅವರು ಮಾಡಿದ್ದಾರೆ. ಆದ್ರಿಂದ ನಾನು ಎಲ್ಲ ಉಳುಕಿ ಎಲ್ಲರ ಹೆಸರು ಹೇಳುವುದಿಲ್ಲ, ಯಾಕೆಂದ್ರೆ ತುಂಬಾ ಹೆಸರಿದೆ. ನಾನು ನನ್ನ ಅದನ್ನ ಆ ಎಲ್ಲ ಹೆಸರುಗಳನ್ನ ನಮಗೆ ಬೈಂದೂರು ಏನು ಗ್ರಾಮೀಣ ಪ್ರದೇಶ ಪಂಚಾಯತ್ ಆಗಿ ಹೋರಾಟ ಮಾಡ್ತದೆ ಆಗ್ತದೆ. ಆ ದಿವಸ ಯಾರ್ಯಾರು ಎಷ್ಟೆಷ್ಟು ಕೆಲಸ ಮಾಡಿದ್ದಾರೆ, ನಮ್ಮೊಟ್ಟಿಗೆ ಯಾರೊಟ್ಟಿಗೆ ನಿಂತಿದ್ದಾರೆ, ಅವರೆಲ್ಲರ ಹೆಸರುಗಳನ್ನ ಆ ದಿವಸ ಹೇಳ್ತೇನೆ ಖಂಡಿತವಾಗಿ. ನಾನು ಆತ್ಮದಲ್ಲಿದೆ ಆ ಹೆಸರುಗಳು. ಯಾರು ಖರ್ಚು ಮಾಡಿದ್ದಾರೆ, ಪಾಪ ಬೆಳಿಗ್ಗೆ ಬಂದಿದ್ದಾರೆ, ಸಾಯಂಕಾಲ ಹೋಗಿದ್ದಾರೆ, ತುಂಬಾ ಜನ ಯುವಕರು. ಅವರೆಲ್ಲರನ್ನ ಖಂಡಿತವಾಗಿ ನನ್ನ ಜನ್ಮದಲ್ಲಿ ಮರೆಯಲಿಕ್ಕಿಲ್ಲ. ದೇವರು ಸಹ ನಿಮಗೆ ಸಹಾಯವನ್ನ ಖಂಡಿತವಾಗಿ ಮಾಡ್ತಾನೆ ಅನ್ನುವಂಥ ವಿಚಾರಗಳನ್ನ ಇಟ್ಟುಕೊಂಡು ಅದೇ ರೀತಿಯಲ್ಲಿ ಖಂಡಿತವಾಗಿ ಮುಂದಿನ ದಿವಸಗಳಲ್ಲಿ ದೊಡ್ಡ ರೀತಿಯಾದಂತಹ ಹೋರಾಟವನ್ನ ಇವತ್ತು ನಾವು ಮಾಡಬೇಕಾಗಿದೆ. ಇಲ್ಲಿಗೆ ನಮ್ಮ ಕೆಲಸ ಖಂಡಿತವಾಗಿ ಮುಗಿಲಿಲ್ಲ. ಯಾಕೆ ಕೇಳಿದ್ರೆ ನಮಗೆ ಇನ್ನೂ ಸಹ ನಮ್ಮ ಸರ್ಕಾರ ಮಟ್ಟದಲ್ಲಿ ಗ್ರಾಮ ಪಂಚಾಯತ್ ಮಾಡುವ ಬಗ್ಗೆ ದೊಡ್ಡ ರೀತಿಯಾದಂತಹ ಹೋರಾಟಗಳನ್ನ ನಾವು ಮಾಡಬೇಕಾಗಿದೆ, ಕೆಲಸ ಮಾಡಬೇಕಾಗಿದೆ. ಆದ್ರಿಂದ ನಾಳೆ ಮತ್ತೆ ಪುನಃ ನಾವು ಹನ್ನೆರಡು ಗಂಟೆಗೆ ಇದೇ ವೇದಿಕೆಯಲ್ಲಿ ನಮ್ಮೆಲ್ಲ ರೈತ ನಾಯಕರ ಸಭೆಯನ್ನು ಪುನಃ ಕರೆಯಲಿಕ್ಕಿದ್ದೇವೆ. ಮುಂದಿನ ಎಲ್ಲರೂ ಆ ಕಾರ್ಯಕ್ರಮಕ್ಕೆ ಒಂದು ಸಭೆಗೆ ತಾವು ಬರಬೇಕು. ಮುಂದಿನ ಏನ್ ನಾವು ನಿರ್ಧಾರವನ್ನು ತಗೊಳ್ಬೇಕು ಯಾಕಂದ್ರೆ ಅದೆಲ್ಲ ತಾವೆಲ್ಲ ಬರಬೇಕು. ನಿಮ್ಮೆಲ್ಲರ ಸಮ್ಮುಖದಲ್ಲಿ ಮುಂದಿನ ಹೋರಾಟವನ್ನ, ಮುಂದಿನ ಚಟುವಟಿಕೆಯನ್ನ ನಾವೆಲ್ಲರೂ ಸೇರಿ ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ನಾವೆಲ್ಲ ಕೂತ್ಕೊಂಡು ತೀರ್ಮಾನ ಮಾಡಬೇಕಾಗಿದೆ. ಆದ್ರಿಂದ ನಮ್ಮೆಲ್ಲ ನಡುವೆ ಇದಕ್ಕೆ ಸಂಬಂಧಪಟ್ಟಾಗೆ ನನ್ನೆಲ್ಲ ಜನಪ್ರತಿನಿಧಿಗಳನ್ನ ಇನ್ನೊಮ್ಮೆ ನಿಮ್ಮನ್ನ ಸ್ಮರಿಸ್ತಾ ಇದ್ದೇನೆ. ಮಾಡಲ್ಲ ಪಕ್ಷಾತೀತವಾದಂತಹ ಹೋರಾಟ ಮತ್ತು ಸಹ ನಾಳೆಯಿಂದ ಎಲ್ಲರೂ ಈ ಒಂದು ಹೋರಾಟಕ್ಕೆ ಬನ್ನಿ, ನಾವೆಲ್ಲ ಒಟ್ಟಾಗಿ ಹೋರಾಟವನ್ನು ಮಾಡೋಣ, ಒಟ್ಟಾಗಿ ಸೇರಿ ಮಾಡಬೇಕಾದಂತ ಒಂದು ಅವಶ್ಯಕತೆ ಇದೆ. ಇದು ಸಂತ್ರಸ್ತರ ಹೋರಾಟ, ಅದರಿಂದ ಯಶಸ್ವಿ ಆಗಬೇಕಾಗಿದೆ. ಆದ್ರಿಂದ ಎಲ್ಲ ನನ್ನ ಆತ್ಮೀಯ ಬಂದಿರತಕ್ಕಂಥ ನನ್ನ ಆತ್ಮೀಯ ಎಲ್ಲ ರೈತ ಬಾಂಧವರಿಗೆ ಇದು ಸುದಿನ. ಯಾಕೆ ಕೇಳಿದ್ರೆ ಒಂದೊಂದು ದಿವಸ ಇನ್ನೊಂದು ಗ್ರಾಮ ಪಂಚಾಯತ್ ಆಗಿ ಖಂಡಿತವಾಗಿ ಇದು ಘೋಷಣೆ ಆಗುತ್ತೆ. ನಾವ್ಯಾರು ರೈತರು ಪ್ರಶ್ನೆ ಇಲ್ಲ. ನೂರಕ್ಕೆ ನಮಗೆ ನೂರು. ನಾವು ನಂಬಿರ್ತಕ್ಕಂಥ ತಾಯಿ ಮೂಕಾಂಬಿಕೆ, ನಾವು ನಂಬಿರ್ತಕ್ಕಂಥ ಗುರು ರಾಘವೇಂದ್ರ, ನಾವು ನಮ್ಮ ಯಜಮಾನ ದೇವರಾಗಿರ್ತಕ್ಕಂಥ ಶನೇಶ್ವರನ ಅನುಗ್ರಹದಿಂದ ಮತ್ತೆ ಎಲ್ಲ ಧರ್ಮದವರ ದೇವರುಗಳನ್ನ ಈ ಸಂದರ್ಭದಲ್ಲಿ ನಾನು ಸ್ಮರಿಸ್ತೇನೆ. ಯಾಕೆ ಕೇಳಿದ್ರೆ ಎಲ್ಲ ಪ್ರಾರ್ಥನೆ ಖಂಡಿತವಾಗಿ ಅದು ವೇಸ್ಟ್ ಆಗುದಿಲ್ಲ. ಪ್ರಯತ್ನಗಳು ವಿಫಲ ಆಗ್ಬೋದು, ಪ್ರಾರ್ಥನೆ ವಿಫಲ ಆಗುದಿಲ್ಲ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಆದ್ರಿಂದ ನಮ್ಮ ಬೈಂದೂರಿನ ಇತಿಹಾಸದಲ್ಲಿ ಒಂದು ಪುಟದಲ್ಲಿ ಬರೆದಿರ್ತಕ್ಕಂಥ ಒಂದು ದಿನ. ಯಾಕೆ ಕೇಳಿದ್ರೆ ಇವತ್ತು ನಮ್ಮ ಕಣ್ಣೀರಿಗೆ, ನಮ್ಮ ಒಂದು ಹೋರಾಟಕ್ಕೆ ದೇವರು ನಮಗೆ ಸಾಕ್ಷಿಯಾಗಿ ಇವತ್ತು ನಮಗೆ ಆ ಚುನಾವಣೆ ಮುಂದೂಡುವಂತ ಒಂದು ಪ್ರಕ್ರಿಯೆ ಇವತ್ತು ಆಗಿದೆ. ಯಾಕಂದ್ರೆ ಆ ಮುಂದೂಡಿದ ಮುಂದೂಡಿದಂತ ಮುಂದಿನ ಸಾರ್ವತ್ರಿಕ ಚುನಾವಣೆ ಬರುವವರೆಗೆ ಬೈಂದೂರು ಪಟ್ಟಣ ಚುನಾವಣೆ ಆಗುದಿಲ್ಲ ಅನ್ನುವಂಥದ್ದನ್ನ ಇವತ್ತು ಚುನಾವಣಾ ಆಯೋಗ ಘೋಷಣೆಯನ್ನು ಮಾಡಿದೆ. ಆದ್ರಿಂದ ಇವತ್ತು ನಮ್ಮ ಈ ಒಂದು ಸುದಿನಕ್ಕೆ ನಮ್ಗೆಲ್ಲರಿಗೂ ಸಹ ಅಭಿನಂದನೆಗಳು ಸಲ್ಲಿಸ್ತೇನೆ. ನಾಳೆ ಹನ್ನೆರಡು ಗಂಟೆಗೆ ನಾವೆಲ್ಲ ರೈತರು ಆದಷ್ಟು ಜಾಸ್ತಿ ಜನ ನಾವೆಲ್ಲರೂ ಬನ್ನಿ. ಮುಂದಿನ ಹೋರಾಟಗಳು, ಮುಂದಿನ ಮಾತುಕತೆಗಳಿಗೆ ಸಂಬಂಧಪಟ್ಟ ಹಾಗೆ ಅದೇ ಹೇಳಬೇಕು. ಅದೇ ರೀತಿಯಲ್ಲಿ ನಮ್ಮ ಮಾಧ್ಯಮ ನಮ್ಮ ಅಂಗೂರ್ ಸಾಹೇಬ್, ಅದೇ ರೀತಿಯಲ್ಲಿ ನಮ್ಮ ಕುಂದಾಪುರ ಡಾಟ್ ಕಾಮಿನ ನಮ್ಮ ಸುನೀಲ್ ಅವರು ಸಹ ಅವರು ಸಹ ನಮಗೆ ಸಪೋರ್ಟ್ ಮಾಡ್ತಕ್ಕಂಥದ್ದು. ಮತ್ತು ಅದೇ ರೀತಿಯಲ್ಲಿ ಬೇರೆ ಬೇರೆ ಪತ್ರಿಕೆಯ ಎಲ್ಲ ಉದಯವಾಣಿ ಇರ್ಬೋದು, ಪ್ರಜಾವಾಣಿ ಇರ್ಬೋದು, ವಿಜಯ ಕರ್ನಾಟಕ ಇರ್ಬೋದು, ವಿಜಯವಾಣಿ ಇರ್ಬೋದು, ಕನ್ನಡಪ್ರಭ ಇರ್ಬೋದು, ಬೇರೆ ಬೇರೆ ಪತ್ರಿಕೆಯವರು ನಮಗೆ ಈ ರೈತ ರೈತರ ಜನಪ್ರತಿನಿಧಿ ಪೇಪರ್ ಇರ್ಬೋದು, ಚಾಲುಕ್ಯ ಪೇಪರ್ ಇರ್ಬೋದು, ಅದೇ ರೀತಿ ಬೇರೆ ಬೇರೆ ವಾರದ ಪತ್ರಿಕೆಗಳು ಸಹ ನಮಗೆ ಸಪೋರ್ಟ್ ಮಾಡುವಂತ ಕೆಲಸಗಳನ್ನು ಸಹ ಅವರು ಮಾಡಿದ್ದಾರೆ. ಅದರಿಂದ ಎಲ್ಲರಿಗೂ ಈ ಸಂದರ್ಭದಲ್ಲಿ ಮಾಧ್ಯಮದ ಎಲ್ಲ ಮಿತ್ರರಿಗೂ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಇನ್ನೊಮ್ಮೆ ಆ ದೇವರನ್ನು ಸ್ಮರಣೆ ಮಾಡುತ್ತಾ, ಅದೇ ರೀತಿಯಲ್ಲಿ ನಮ್ಮ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ, ಅದೇ ರೀತಿಯಲ್ಲಿ ನಮ್ಮ ಎ ಸಿ ಅವರಿಗೆ, ತಹಸೀಲ್ದಾರರಿಗೆ, ಎಲ್ಲ ಅಧಿಕಾರಿಗಳಿಗೆ ಈ ಸಂದರ್ಭದಲ್ಲಿ ಅದರ ಅದರ ಜೊತೆಗೆ ಬೆಂಗಳೂರಿನಲ್ಲಿ ನಮಗೆ ತುಂಬಾ ಸಹಾಯ ಮಾಡಿರ್ತಕ್ಕಂಥ ನಮ್ಮ ಸಂಬಂಧಪಟ್ಟಿರ್ತಕ್ಕಂಥ ರಹೀಂ ಖಾನ್ ಅವರಿಗೂ, ಅದೇ ರೀತಿಯಲ್ಲಿ ನಮ್ಮ ಬೇರೆ ಬೇರೆ ನಮ್ಮ ಇಲಾಖೆಯ ಅಲ್ಲಿಯ ಮುಖ್ಯಸ್ಥರಿಗೂ ಸಹ ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸಿ ನಮಗೆಲ್ಲರಿಗೂ ವಂದಿಸಿ ನನ್ನ ಮಾತನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಜೈ ಜವಾನ್, ಜೈ ಜವಾನ್, ಜೈ ಜವಾನ್.